ನೋವು ಇಲ್ಲಿಂದ ಇಲ್ಲಿ ತನಕ ನೋವು ಇರ್ತದೆ. ಈಗ ಎಲ್ಲೇ ನೋವಿದ್ರು ನಂಗೆ ಹೇಳ್ರಿ.
ಹಾಂ.
5-5 ನಿಮಿಷ 5 ನಿಮಿಷಕ್ಕೆಲ್ಲ ತೆಗಿತೀನಿ ನಾನು.
ಹಾಂ ಸರ್.
ಆಯ್ತಾ? ಈಗ ಈ ಕಾಲ್ನಾಗಿತ್ತು, ಈ ಕಾಲ್ನಾಗ ಹೋತಲ್ಲ?
ಹಾಂ ಸರ್.
ಹೋತಲ್ಲ?
ಹಾಂ.
ಹಾಂ, ಒಂದು ನಿಮಿಷ ಹಂಗೆ ಇರ್ರಿ ಆರಾಮಾಗಿ. ನೋಡಮ್ಮ, ನಾಲ್ಗೆ ಐತಲ್ಲ, ಅಂಗಳಕ್ಕೆ ಟಚ್ ಮಾಡಿ, ಅಂಗಳ ಮೇಲೆ ನಾಲ್ಗೆ. ಹಿಂದಿನ ಕಾಲದಲ್ಲಿ ಈ ಟ್ರೀಟ್ಮೆಂಟ್ಗಳನ್ನ, ಇದು ಮರ್ಮ ಚಿಕಿತ್ಸೆ ಅಂತ ಹೇಳ್ತಾರೆ. ಇದನ್ನ ಯುದ್ಧ ಭೂಮಿಯಲ್ಲಿ ಮಾಡೋರು. ಯುದ್ಧ ಭೂಮಿಯಲ್ಲಿ ಸೈನಿಕರು ಕುದುರೆ ಆನೆಯಿಂದ ಬೀಳೋರಲ್ಲ, ಅವಾಗ ಮೆಡಿಸಿನ್ಸ್ ಕೊಡ್ಲಿಕ್ಕೆ ಟೈಮ್ ಇರ್ತಿರಲಿಲ್ಲ. ಹಂಗೆ ಯುದ್ಧ ಭೂಮಿಯಲ್ಲಿ ಹೋಗಿ ಹಂಗೆ ಟ್ರೀಟ್ಮೆಂಟ್ ಮಾಡಿ, ಹಂಗೆ ಸರಿ ಮಾಡಿ, ಹಂಗೆ ಯುದ್ಧ ಕಳಿಸೋದು. Instant pain killers without using any medicines. ಇದೇನು ನಾನು ಟಚ್ ಮಾಡ್ತಾ ಇದ್ದೀನಲ್ಲ, ಇದು ಮರ್ಮಸ್ಥಾನ ಅಂತ ಹೇಳುತ್ತೆ. ಇಂಥದ್ದು 108 ಮರ್ಮಸ್ಥಾನಗಳಿರ್ತವೆ ದೇಹದಲ್ಲಿ. ಆ 108 ಮರ್ಮಸ್ಥಾನಗಳನ್ನು ನಾವು ಸ್ಟಿಮ್ಯುಲೇಟ್ ಮಾಡಿದಾಗ ಪೇನ್ ಕಮ್ಮಿ ಆಗುತ್ತೆ. ಇದು ಬ್ರಿಟಿಷರ ಕಾಲದಲ್ಲಿ ಎಲ್ಲ ಅವನತಿ ಆಯಿತು. ನಮ್ಮ ಭಾರತೀಯ ವೈದ್ಯಕೀಯ ಪದ್ಧತಿ ಡೆವಲಪ್ ಆಗಲಿಲ್ಲ. ಇದು ನಮ್ಮ ಫ್ಯಾಮಿಲಿ ಉಳ್ಕೊಂಡಿದೆ. ಬೇಡ, ಅದು ಬೆರಳು ಬಿಡ್ರಿ, ನಾಲ್ಗೆ ಬಿಡ್ರಿ. ಈಗ ನೋಡೋಣ.
ಕಡಿಮೆ.
ಕಡಿಮೆ ಆಯ್ತಾ? ಇದಂತೂ ಪೂರ್ತಿ ಹೋಯ್ತು.
ಹಾಂ ಸರ್.
ಮತ್ತೆ ಎಲ್ಲರ ಆಯ್ತಾ ನೋವು? ಸೊಂಟ ನೋವು ಐತಾ? ಹಾ?
ಹಾಂ ಸರ್.
ಇದೆಯಾ? ನಿಜವಾಗ್ಲೂ ಇದೆಯಾ?
ಇದೆ ಸರ್.
ಮಲಿಕೇಳ್ರಿ.
5 ನಿಮಿಷ ಕುಂದ್ರಕ್ಕಾಗಲ್ಲ ಅಂತಾರೆ ಸರ್.
ಮಲಿಕೇಳ್ರಿ. ಕೆಳಗೆ ಕುತ್ಕೊಳಕ್ಕಾಗಲ್ವಾ?
ಕೆಳಗೆ ಕೂಡ ಬರಲ್ಲ ಸರ್.
ಚಕ್ಲ ಬರ ಕುತ್ಕೊಳಕ್ ಬರಲ್ವಾ?
ಇಲ್ಲ.
ಈಗ ಕುತ್ಕೊಳಕ್ ಮಾಡ್ಬಿಡೋಣ ತಾಯಿ.
ಹಾಂ, ಮಾಡಿ ಸರ್.
ಹಾಂ, ಮಲಗಿ
ಆಮೇಲೆ ಬಸ್ಸಲ್ಲೆಲ್ಲ ಹೋದ್ರೆ ಅರ್ಧ ಗಂಟೆ ಕುಂದ್ರಕ್ಕಾಗಲ್ಲ ಅಂತಾರೆ ಸರ್ ಬಸ್ಸಲ್ಲಿ.
ಸರಿ, ಕಾಲು ಚಾಚಿ. ಆಯ್ತಾಯ್ತು, ಮೈ ಲೂಸ್.
ಇದು ಕಾಲೆಲ್ಲ ಫುಲ್ ದಪ್ಪ ಹೊಡೆದು.
ಅವೆಲ್ಲ ಆಮೇಲೆ ಮೆಡಿಸಿನ್ ಸರಿ ಹೋಗ್ತದೆ. ಈ ನೋವುಗಳು ಕಮ್ಮಿ ಮಾಡೋಣ ಫಸ್ಟ್. ಆಯ್ತು. ಆ ಕಡೆ ತಿರುಗಿ, ಆ ಕಡೆ ಹೊರಟ್ರಿ ಹೊರಟ್ರಿ. ಈ ಸೈಡ್ ಮೊದಲು ಮೊದಲು ಸ್ವಲ್ಪ ಹಿಂದಕ್ಕೆ ಬರ್ರಿ. ಕೈ ಕಟ್ಟಿ, ಮ್ಯಾಲಿನ ಕಾಲು ಮಡ್ಚರಿ. ಈ ಕಡೆ ತಿರುಗಿ, ಉಸಿರು ಒಳ ತಗೊಳ್ರಿ. ಬಿಡ್ರಿ ಬಿಡ್ರಿ. ಈ ಕಡೆ ತಿರುಗಿ, ಕೈ ಕಟ್ಟಿ, ಕೆಳಗಿನ ಕಾಲು ಚಾಚಿ, ಮ್ಯಾಲಿನ ಮಡ್ಚಿ, ಆ ಕಡೆ ತಿರುಗಿಸಿ ತಿರುಗಿಸಿ, ಉಸಿರು ಒಳ ತಗೊಳ್ರಿ. ಬಿಡ್ರಿ ಬಿಡ್ರಿ ಬಿಡ್ರಿ.
ಸೀದಾ ಮಡಚಿ. ಮೊಣಕಾಲು ಯಾವ್ದು ನೋವು ಜಾಸ್ತಿ ಇದೆ?
ಇದು ಸರ್.
ಇದು ಜಾಸ್ತಿ ಇದೆಯಾ? ಇದೊಂದೇ ಮಾಡ್ತೀನಿ ಈಗ ನಾನು. ಹಾಂ, ಕಾಲು ಮಾಡ್ತೀನಿ.
ಇಲ್ಲಿಂದ ನೋವು.
ಆಯ್ತು, ಮಾಡ್ತೀರಿ. ಕಾಲು ಚಾಚಿ ಮಡ್ಚ್ರಿ, ಚಾಚಿ ಮಡ್ಚ್ರಿ, ಚಾಚಿ ಮಡ್ಚ್ರಿ, ಚಾಚಿ ಮಡ್ಚ್ರಿ, ಚಾಚಿ ಬಿಡ್ರಿ. ಎದ್ದಾಳ ಮಕ್ಕಳಾಗ ಎದ್ದಾಳ್ರಿ. ಕೆಳಗೆ ಇಳ್ರಮ್ಮ. ವಾಕ್ ಮಾಡಮ್ಮ, ಸೊಂಟ ನೋವಿರಲ್ಲ ನೋಡಮ್ಮ ಈಗ. ಸರಿ. ಸೊಂಟ ನೋವಿದೆಯಾ? ಸೊಂಟ ನೋವು ಮುಂಚೆಗಿಂತ ಇದೆಯಾ?
ಇಲ್ಲ.
ಇಲ್ಲಲ್ಲ. ಹಾಂ, ಮೊಣಕಾಲು ಸೊಂಟ ನೋವಿಲ್ಲ ಈಗ?
ಇಲ್ಲ ಸರ್.
ಮೊಣಕಾಲು ಎಡಗಾಲು ನೋವಿರಲ್ಲ ನೋಡ್ರಿ, ವಾಕ್ ಮಾಡ್ರಿ. ನಾನು ಒಂದೇ ಕಾಲು ಮಾಡಿರೋದು, ಎರಡು ಕಾಲು ಮಾಡಿದ್ರೆ ಡಿಫ್ರೆನ್ಸ್ ಮಾಡಕ್ ಬರಲ್ಲ ಅವ್ರಿಗೆ. ಎಡಗಾಲು ನೋವಿರಲ್ಲ, ಬಲಗಾಲ ಇರುತ್ತೆ.
ಇಲ್ಲಿ ವಾಕ್ ಮಾಡಿದ್ರೆ ಇಲ್ಲಿ ನೋವು ಆಗುತ್ತೆ ಸರ್.
ಅದು ಕೆಳಗಿಂದ ನಾನು ಕೇಳ್ತಿರೋದು ಮೊಣಕಾಲು.
ಮೊಣಕಾಲು ಇಲ್ಲ, ಇಲ್ಲಿಲ್ಲ ಸರ್.
ಅಲ್ಲಿಲ್ಲಲ್ಲ, ಆಗಲೇ ಇತ್ತು.
ಹಾಂ.
ಎಡಗಾಲಿಲ್ಲ?
ಇಲ್ಲ ಸರ್.
ಬಲಗಾಲ ಐತಾ?
ಬಲಗಾಲ ಜಾಸ್ತಿ ಇದೆ ಸರ್, ನಾನು ನೋವು ಬರೋದು.
ಜಾಸ್ತಿ ಅದೇ ಇತ್ತು. ಈಗ ಅದು ಟ್ರೀಟ್ಮೆಂಟ್ ಮಾಡಿದ್ದೀನಿ.
ಹಾಂ ಸರ್. ಸ್ವಲ್ಪ ಕಡಿಮೆ ಅನ್ಸಕತ್ತೈತೆ ಸರ್.
ಈಗ ಕಡಿಮೆ ಅನ್ಸಕತ್ತಿದೆ.
ಹಾಂ.
ಈ ಕಡೆ ಕಾಲೇನಿಲ್ಲ?
ಈ ಕಡೆ ಕಾಲಿಲ್ಲ.
ಸರಿ, ಕೆಳಗೆ ಕೂತ್ಕೊಳ್ರಿ. ಕಾಲು ಫೋಲ್ಡ್ ಮಾಡಕ್ ಬರ್ತಿದ್ವಾ ಮುಂಚೆ?
ಜಲ್ದಿ ಮಾಡ್ತಿದ್ದಿಲ್ಲ ಸರ್.
ಹಾಂ, ಎದ್ದಾಳ್ರಿ.
ಎದ್ದೇಳಕ್ಕೆ ಬರಲ್ಲ ಸರ್.
ಎದ್ದಾಳ್ರಿ, ಬರುತ್ತೆ. ಬಂತ?
ಇಷ್ಟು ಎದ್ದೇಳ್ತಿದ್ವಿ ಸರ್, ಕೈ ಊರಿ ಎದ್ದೇಳ್ತಿದ್ವಿ.
ಆಯ್ತು, ನೋವಂತೂ ಕಮ್ಮಿ ಆಯ್ತಾ ನಮ್ಮ ಸೊಂಟದ್ದು?
ಹಾಂ, ಕಮ್ಮಿ ಆಯ್ತು ಸರ್.
ಮೊಣಕಾಲು ಕಮ್ಮಿ ಆಯ್ತಾ?
ಹಾಂ.
ಸರಿ, ಕಟ್ ಮಾಡಿ.